ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಸವಣೂರು ತಾಲೂಕಿನ ತವರಮೆಳ್ಳೋಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಲಾಗಿದೆ. ನಮ್ಮ ಜೊತೆ ತವರಮೆಳ್ಳೋಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ, ಯುವಕರು ಆಗಿರ್ತಕ್ಕಂಥ, ಪ್ರಥಮ ಬಾರಿಗೆ ಗ್ರಾಮ ಪಂಚಾಯಿತಿಗೆ ಆಯ್ಕೆಯಾಗಿ ಬಂದಿರತಕ್ಕಂಥ ಮಾನ್ಯ ಶ್ರೀ ಗೊರಪ್ಪ ನಾಗಪ್ಪ ಅಕ್ಕಿಯವರು ತವರಮೆಳ್ಳೋಳಿ ಗ್ರಾಮ ಪಂಚಾಯಿತಿಯ 2.5 ವರ್ಷ ಕಾಲ ಅವಧಿಯಲ್ಲಿ ಉಪಾಧ್ಯಕ್ಷರವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜರ್ನಿಯನ್ನು ಪ್ರಾರಂಭ ಮಾಡೋಣ. ನಮಸ್ಕಾರ ಸರ್.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಆರಾಮಿದೆ ಸರ್.
ಆರೋಗ್ಯ ಹೆಂಗಿದೆ?
ಚೆನ್ನಾಗಿದೆ ಸರ್.
Yes, okay. Gurappa Nagappa ಅಕ್ಕಿಯವರೇ, ತವರಮೆಳ್ಳೋಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರವಾಗಿ 2.5 ವರ್ಷ ಕಾಲ ಅವಧಿಯಲ್ಲಿ ಮತ್ತು ಮುಕ್ತಾಯ ಅವಧಿಯಲ್ಲಿ ಕೂಡ ತಾವು ಕಾರ್ಯನಿರ್ವಹಿಸ್ತಾ ಇದ್ರಿ. ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ತಾವು ಎಲ್ಲಿದ್ರಿ? ಯಾವ ಸಂದರ್ಭದಲ್ಲಿ ರಾಜಕೀಯಕ್ಕೆ ತಾವು ಪಾದಾರ್ಪಣೆ ಮಾಡಿದ್ರಿ?
ನಾವು ಮೊಟ್ಟ ಮೊದಲಿಗೆ ಒಳ್ಳೆಯ ಎಜುಕೇಷನ್ ಹಾದಿಯಲ್ಲಿ ಹೋಗಿ D.Ed ಅನ್ನೋ ಒಂದು ಎಜುಕೇಷನನ್ನು ನಾವು ಮಾಡಿದ್ವಿ. ಸತತ ಕೆಲವಾರು ಪ್ರಯತ್ನಗಳನ್ನು ಮಾಡಿದ ನಂತರ ನನಗೆ ವಿದ್ಯಾರ್ಥಿಯಾಗಿದ್ದಾಗಿನ ಒಂದು ನಾಯಕತ್ವದ ಗುಣಗಳು ಮತ್ತು ನಾಯಕತ್ವದಲ್ಲಿ ಭಾಳಷ್ಟು ಆಸಕ್ತಿ ಇತ್ತು. ಆ ಕಾಲೇಜು ಮತ್ತು ಹೈಸ್ಕೂಲ್ ವಿಭಾಗದಲ್ಲಿ ಸಹ ಈ ಶಾಲಾ ಸಂಸತ್ತು ಅಥವಾ ಕಾಲೇಜು ಸಂಸತ್ತು ಅನ್ನುವಂತಹ ಏನು ಸಂಸತ್ತುಗಳ ರಚನೆ ಆದಂಥ ಸಂದರ್ಭದೊಳಗೆ ಆ ಎಲ್ಲ ಚುನಾವಣೆಗಳಲ್ಲೂ ಸಹ ಪಾರ್ಟಿಸಿಪೇಟ್ ಮಾಡೋದಾಗಲಿ, ಸಂಘಟನೆ ಮಾಡೋದಾಗಲಿ ಮತ್ತು ಆಗಿನಿಂದನೂ ಕೂಡ ಈ ವೇದಿಕೆಯ ಏನು ಸ್ಟೇಜ್ ಕರೇಜ್ ಅಂತವಲ್ಲ, ಅದರಲ್ಲೂ ಕೂಡ ಭಾಳಷ್ಟು ಮಿಂಗಲ್ಲಾಗಿ ನಾವು ಇದ್ವಿ. ಅದು ಹವ್ಯಾಸವಾಗಿ ಇತ್ತು. ಜೊತೆಗೆ ತದನಂತರ ಒಂದು ನಿರ್ದಿಷ್ಟವಾದಂಥ ಬಾರ್ಡ್ರನ್ನು ಹಾಕ್ಕೊಂಡು ಎಜುಕೇಷನನ್ನು ಹಂತವನ್ನು ನಾವು ಕೈ ಬಿಟ್ಟಾಗ ರಾಜಕೀಯದಲ್ಲಿ ಹೋಗ್ಬೇಕನ್ನುವಂಥ ಮಹತ್ವದಂಥ ಆಸೆ ಭಾಳಷ್ಟು ದೊಡ್ಡ ಕನಸಾಗಿತ್ತು ಗ್ರಾಮ ಪಂಚಾಯತಿ. ಆ ಒಂದು ವಿಚಾರ ಇಟ್ಕೊಂಡು ಸುಮಾರು 2010ರಿಂದ ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿ 2015ರೊಳಗಡೆ ಗ್ರಾಮ ಪಂಚಾಯತಿ ಚುನಾವಣೆಗೆ ಒಂದು ಸರಿ ಸ್ಪರ್ಧೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಕೆಲವು ಮತಗಳ ಅಂತರದಿಂದ ಪ್ರಥಮ ಬಾರಿಗೆ ಸೋಲುಂಡ್ವಿ, ಆದರೆ ತದನಂತರ ಅದೇ ಪ್ರಯತ್ನವನ್ನು ಮುನ್ನಡೆಸಿಕೊಂಡು ಬಂದು ಮತ್ತೆ ಯಾವ ಜನ ನಮ್ಮನ್ನು ತಿರಸ್ಕಾರ ಮಾಡಿದರೆ ಅದೇ ಜನರ ಮನಸ್ಸನ್ನು ಗೆದ್ದು ಆ ವಾರ್ಡ್ನಿಂದ ಸದಸ್ಯನಾಗಿ ಆಯ್ಕೆ ಬಂದಿದ್ದು ನನ್ನ ವಿಚಾರ.
ಪರಾಜಿತರಾದರೆ. ಮೊದಲನೇ ಬಾರಿಗೆ 15ರಲ್ಲಿ ಸ್ಪರ್ಧೆ ಮಾಡಿದರೆ ಕೆಲವು ಮತಗಳಿಂದ ಪರಾಜಿತ ಆದರೆ, ಎರಡನೇ ಬಾರಿಗೆ ಸ್ಪರ್ಧೆ ಮಾಡಿದರೆ ಅದೇ ಮನಸ್ಸನ್ನು ಗೆಲ್ಲುವಂಥ ಪ್ರಯತ್ನ 5 ವರ್ಷ ತಗೊಂಡ್ರಿ, 5 ವರ್ಷದಲ್ಲಿ ತಾವು ಗೆದ್ದು ಬೀಗಿದ್ರಿ. ಸರಿ, ಈ 5 ವರ್ಷದಿಂದ ಹತ್ತತ್ರ 5 ವರ್ಷ ಕಾಲ ಮುಕ್ತಾಯವಾಗಲಿಕ್ಕೆ ಬಂತು. ಈ 5 ವರ್ಷದಲ್ಲಿ ಮೊದಲಿಗೆ ಸದಸ್ಯರಾಗಿದ್ದರೆ ವಾರ್ಡಿಗೆ ಸೀಮಿತ 2.5 ವರ್ಷ, ಅಧ್ಯಕ್ಷರಾದರೆ 2.5 ವರ್ಷ ಗ್ರಾಮಕ್ಕೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಂಬಂಧ. ಯಾವ್ಯಾವ ಅಭಿವೃದ್ಧಿಯಿಂದ ವಂಚಿತವಾಗಿರ್ತಕ್ಕಂಥ ವಾರ್ಡ್ಗಳಲ್ಲಿ ಶಿಕ್ಷಣ ವ್ಯವಸ್ಥೆ, ಮೂಲಭೂತ ಸೌಕರ್ಯ, ಕುಡಿಯುವ ನೀರಿನ ವ್ಯವಸ್ಥೆ, ಇವೆಲ್ಲ ವಿಷಯಗಳನ್ನು ಯಾವ ರೀತಿ ಜಾಗೃತಿ ಮೂಡಿಸುವಂಥ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದರೆ?
ಮೊಟ್ಟ ಮೊದಲಿಗೆ ನಾವು ಅಧಿಕಾರಕ್ಕೆ ಬಂದಂಥ ಸಂದರ್ಭದೊಳಗಡೆ ಶಿಕ್ಷಣದಲ್ಲಿ ಬಹುತೇಕ ನಮ್ಮ ಗ್ರಾಮ ಸ್ವಲ್ಪ ಮುನ್ನಡೆಯಲ್ಲಿ ಇತ್ತು. ಆದರೂ ಕೂಡ ಕೆಲವೊಂದಿಷ್ಟು ವಿನೂತನವಾಗಿರ್ತಕ್ಕಂಥ ಸರ್ಕಾರದ ಯೋಜನೆಗಳು ಬಂದಾಗ ಅವುಗಳನ್ನು ತಾಲೂಕಿನ ಮಟ್ಟದಲ್ಲಿ ಆಗಿರ್ಬೋದು ಅಥವಾ ಜಿಲ್ಲಾ ಮಟ್ಟದಲ್ಲಿ ಅತ್ಯಂತ ಕಾಳಜಿಪೂರ್ವಕವಾಗಿ ಪ್ರಥಮ ಬಾರಿಗೆ ಅದು ನಮ್ಮ ತಾಲೂಕಿನಲ್ಲಿ ನಮ್ಮ ಪಂಚಾಯಿತಿಯಲ್ಲೇ ಜಾರಿಗೆ ತಂದಂತಹ ಕೆಲವೊಂದಿಷ್ಟು ಉದಾಹರಣೆಗಳದು. ಏನಂತಂದರೆ, ಹಿಂದಿನ ಅವಧಿಯಲ್ಲಿ ಶಿಶುಪಾಲನಾ ಕೇಂದ್ರ ಅನ್ನುವಂತಹ ಒಂದು ಯೋಜನೆ ಬಂತು. ಅದು ಜಿಲ್ಲೆಗೆ ಕೇವಲ 2 ಕೇಂದ್ರಗಳನ್ನು ಮಾತ್ರ ಕೊಟ್ಟಿದ್ರು.
ಶಿಶುಪಾಲನ.
ಅಂಥದ್ದನ್ನು ಇಡೀ ನಮ್ಮ ಸವಣೂರು ತಾಲೂಕಿನಲ್ಲಿ ಮತ್ತು ಹಾವೇರಿ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಅದನ್ನು ಶಿಶುಪಾಲನಾ ಕೇಂದ್ರವನ್ನು ತೆರೆಯುವುದರ ಮೂಲಕ ಒಂದು ಮಾದರಿ ಶಿಶುಪಾಲನಾ ಕೇಂದ್ರವನ್ನಾಗಿ ಮಾಡಿದ್ದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ವಿಶೇಷ. ಜೊತೆಗೆ ಈಗಿರ್ತಕ್ಕಂಥ ಮಹಾತ್ಮ ಗಾಂಧಿ ಯೋಜನೆಯ ಒಂದು ಉದ್ದೇಶ ಕೂಲಿ ಕಾರ್ಮಿಕರಿಗೆ ಅತಿ ಹೆಚ್ಚು ಕೆಲಸವನ್ನು ಕೊಡಬೇಕು ಅನ್ನುವಂಥದ್ದು ಮಹತ್ವಾಕಾಂಕ್ಷೆಯಾದಂಥ ಯೋಜನೆ. ಅದನ್ನು ಅತಿ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಅಂತಂದರೂ ತಪ್ಪಾಗಲಿಕ್ಕಿಲ್ಲ. ಆ ರೀತಿಯಾಗಿ ಇಡೀ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಕೂಲಿ ಕಾರ್ಮಿಕರಿಗೆ ಕೆಲಸವನ್ನು ಕೊಟ್ಟಂಥ ಕೀರ್ತಿ ಕೂಡ ನಮ್ಮ ಗ್ರಾಮ ಪಂಚಾಯತಿಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶಸ್ತಿ ಪತ್ರವನ್ನು ಕೂಡ ನಾವು ಇಡೀ ಜಿಲ್ಲೆಯೊಳಗೆ ತೆಗೆದುಕೊಂಡು ಬಂದಿದ್ದೇವೆ.
ಸರಿ, ಈ ಗ್ರಾಮ ಪಂಚಾಯತಿಯಲ್ಲಿ ತಾವು ಸದಸ್ಯರಾಗಿದ್ದಾಗ ವಾರ್ಡ್ ನಂಬರ್ ನಿಮ್ಮ ಕ್ಷೇತ್ರದಲ್ಲಿ ವಾರ್ಡ್ ನಂಬರ್ 4ರಲ್ಲಿ ನೀವು ಸದಸ್ಯರಾಗಿದ್ದಾಗ ಯಾವ್ಯಾವ ಅಭಿವೃದ್ಧಿಗೆ ಪಾತ್ರ ವಹಿಸಿದ್ರಿ, ಯಾವ್ಯಾವ ನೋಡದಂತೆ ನಡೆದುಕೊಂಡಿರ್ತಕ್ಕಂಥ ಗೊರಪ್ಪ ಅವರು ಯಾವ ರೀತಿ ಆದರು?
4. ನಮ್ಮ ಗ್ರಾಮದಲ್ಲಿ ಮೊಟ್ಟ ಮೊದಲನೇದಾಗಿ ಚರಂಡಿ ಮತ್ತು ಶಾಲೆಯ ಕೆಲವೊಂದಿಷ್ಟು ತಡೆಗೋಡೆ ಆಗಿರ್ಬೋದು, ಆಮೇಲೆ ಶೌಚಾಲಯಗಳಾಗಿರ್ಬೋದು, ಇವುಗಳನ್ನೆಲ್ಲ ಸ್ವಲ್ಪ ಜ್ವಲಂತ ಸಮಸ್ಯೆಗಳು ಇದ್ದವು. ಮೊಟ್ಟ ಮೊದಲನೇದಾಗಿ ಅವುಗಳನ್ನು ಟಾಸ್ಕಾಗಿ ತೆಗೆದುಕೊಂಡು ಎಂತಹ ಸಮಸ್ಯೆಗಳಿದ್ದರೂ ಕೂಡ ಅವನ್ನು ಧೈರ್ಯವಾಗಿ ನಿಂತ್ಕೊಂಡು ಜನರ ಮನಸ್ಸನ್ನು ಒಲಿಸುವ ಮೂಲಕ ಈ ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥ ಎಲ್ಲ ಕೆಲಸಗಳನ್ನು ಮಾಡಿದ್ವಿ. ಬಹುಶಃ ಒಂದು ವ್ಯವಸ್ಥಿತವಾದಂಥ ಒಂದು ಕಾಂಪೌಂಡನ್ನು ನಮ್ಮ ವಾರ್ಡ್ನಲ್ಲಿ ನಿರ್ಮಾಣ ಮಾಡಿದ್ವಿ, ಶಾಲಾ ಕಾಂಪೌಂಡನ್ನು ಮತ್ತು ಮಹಾದ್ವಾರವನ್ನು.
ಸರಿ ಸರಿ, ನಿಮ್ಮ ವಾರ್ಡಿನಲ್ಲಿ ಶಿಕ್ಷಣ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆ ಮತ್ತು ಅಂಗನವಾಡಿ ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ, ಜಲಜೀವನ ಹರ್ ಘರ್ ಘರ್ ಜಲ್ ಹರ್ ಘರ್ ಘರ್ ನಲ್ ಅನ್ನುವಂಥ ಪ್ರಾಜೆಕ್ಟನ್ನು ಯಾವ ರೀತಿ ಕಂಪ್ಲೀಟ್ ಆಗಿದೆ ನಿಮ್ಮ ವಾರ್ಡ್ನಲ್ಲಿ?
ಅದು ಕೂಡ ತಮ್ಗೆ ಹೇಳ್ಬೇಕಂತಂತಂದ್ರೆ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರಥಮ ಬಾರಿಗೆ ಅದನ್ನು ಚಾಲನೆ ಕೊಟ್ಟಿದ್ದು ನನ್ನ ವಾರ್ಡ್ನಲ್ಲಿ.
ವಾರ್ಡ್ ನಂಬರ್ 4ರಲ್ಲಿ.
ಪ್ರಥಮವಾಗಿ ಚಾಲನೆ ಕೊಟ್ಟಿದ್ದು ನನ್ನ ವಾರ್ಡ್ನಲ್ಲಿ. ಯಾಕಂದರೆ JJM ಅನ್ನುವಂಥದ್ದು ಒಂದು ದೊಡ್ಡ ಯೋಜನೆಯ ಜೊತೆಗೆ ಜನರಿಗೆ ಒಂಥರ ಆತಂಕ ಭಾವನೆಯೂ ಇತ್ತು. ಎಷ್ಟೋ ಜನ ಅದನ್ನು ಅದು ನೀರು ಸಫಿಸಿಯೆಂಟ್ ಆಗಲ್ಲ, ಏನೇನೋ ಹಲವಾರು ಕಾರಣಗಳಿಂದ ಅದನ್ನು ತಡೆ ಹಿಡೀಲಿಕ್ಕೆ ಪ್ರಯತ್ನ ಮಾಡಿದರು. ಆದರೂ ಕೂಡ ಜನರಿಗೆ ಏನು ನಿಮಗೆ ನೀರು ಬೇಕಲ್ಲ, ಆ ವ್ಯವಸ್ಥೆಯನ್ನು ನಾನು ಕೊಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ, ನೀವು ಯಾವುದೇ ರೀತಿ ತಲೆ ಕೆಡಿಸ್ಕೋಬೇಡ್ರಿ ಅಂತೇಳಿ ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೊಟ್ಟ ಮೊದಲನೆಗೆ JJMನ್ನು ಕಂಪ್ಲೀಟ್ ಮಾಡಿ ಅದೇ ವರ್ಷದಲ್ಲಿ ಅದನ್ನು ಅಧಿಕೃತವಾಗಿ ನೀರು ಚಾಲನೆ ಕೊಟ್ಟಿದ್ದು ಕೂಡ ಅದು 4ನೇ ವಾರ್ಡ್.
ಸರಿ, ಉಪಾಧ್ಯಕ್ಷರಾದ ಮೇಲೆ ನಿಮ್ಮ ವಾರ್ಡಿನಲ್ಲಿ ಯಾವ ರೀತಿ ಅಭಿವೃದ್ಧಿಗೆ ಪಾತ್ರ ವಹಿಸಿದ್ರಿ? ಯಾವ್ಯಾವ ಮೇಜರ್ವಾಗಿ ಕೆಲಸಗಳನ್ನು, ಆಗಲಾರ್ದಂಥ ಕೆಲಸಗಳನ್ನು, ಈ ಗ್ರಾಮದಲ್ಲಿ 40% ಬೇಕನ್ನೋರು, 60% ವಿರೋಧ ಮಾಡುವವರು, 60% ಬೇಕನ್ನೋರು, 40% ವಿರೋಧ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಆ ಕೆಲಸಗಳನ್ನು ಮಾಡಿದ್ರಿ? ಅಂಥ ಸಂದರ್ಭ ಯಾವುದಾದ್ರು ಬಂದಿತ್ತ ನಿಮ್ಮ ಅವಧಿಯಲ್ಲಿ?
ಸರ್ವೇಸಾಮಾನ್ಯವಾಗಿ ಹಳ್ಳಿ ಅಂದ ತಕ್ಷಣ ಬಂದೇ ಬಂದಿರ್ತವೆ. ಅವುಗಳನ್ನು ಕೂಡ ಅವ್ರ ಜೊತೆಗೆ ನಾವು ಮಾತನಾಡ್ತಕ್ಕಂಥ ಅಥವಾ ಅವ್ರ ಜೊತೆಗೆ ನಾವು ಕಮ್ಯುನಿಕೇಷನ್ ಮಾಡ್ತಕ್ಕಂಥ ಒಂದು ವಿಚಾರದ ಮೇಲೆ ಆ ಎಲ್ಲ ನಿರ್ಣಯಗಳು ನಿರ್ಣಯ ಆಗ್ತವೆ. ಸರ್ವೇಸಾಮಾನ್ಯವಾಗಿ ಹಳ್ಳಿ ಅಂದಾಗ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಿರ್ತವೆ. ಅವುಗಳನ್ನೆಲ್ಲ ಅವ್ರಿಗೆ ತಿಳಿಸಿ ಹೇಳುವ ಮೂಲಕ ನಾವು ಕೆಲಸ ಮಾಡಿದಾಗ 100% ಮೊನ್ನೆ ತಾನೇ ನಮ್ಮ ಒಂದು ಉಪಾಧ್ಯಕ್ಷರ ಅವಧಿ ಒಳಗಡೆ ಸುಮಾರು 1 ಕೋಟಿ ರೂಪಾಯಿ ಶಾಸಕರ ವಿಶೇಷ ಅನುದಾನವನ್ನು ಕೊಟ್ಟಿದ್ದರು. ಅದನ್ನು ಇಡೀ ತಾಲೂಕಿನಲ್ಲೇ ಅದನ್ನು ಕೂಡ ಪ್ರಥಮ ಬಾರಿಗೆ ಕಂಪ್ಲೀಟ್ ಮಾಡಿದ್ದು ಕೂಡ ಅದು ಕೂಡ ತವರಮೆಳ್ಳಿ ಗ್ರಾಮ ಪಂಚಾಯತಿ. ಅದು ಶಾಸಕರಿಗೂ ಗೊತ್ತಿದೆ. ಆ ರೀತಿಯಲ್ಲಿ ನಾವು ಕೆಲಸ ಕಾರ್ಯಗಳನ್ನು ತೆಗೆದುಕೊಂಡು ಬಂದು ಗ್ರಾಮದ ಅಭಿವೃದ್ಧಿಗೆ ಸಂಪೂರ್ಣವಾಗಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ವ್ಯವಸ್ಥಿತವಾದಂಥ CC ರಸ್ತೆ ಮತ್ತು ಕಾಲುವೆಗಳನ್ನು ನಿರ್ಮಾಣ ಮಾಡಿದೆ.
ಸರಿ, ನಿಮ್ಮ ಗ್ರಾಮದಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಇದೆ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯವಸ್ಥೆ ಯಾವ ರೀತಿ ಇದೆ?
ಇಲ್ಲಿ ಶಿಕ್ಷಣ ಅಂತ ಹೇಳ್ಬೇಕಂತಂದರೆ ಇದು ಅವಳಿ ಗ್ರಾಮಗಳ ಒಂದು ಕೇಂದ್ರ. ಒಂದು ಹೊಸ ಹಲಸೂರು ಮತ್ತು ತವರಮಳ್ಳಿ ಅನ್ನುವಂಥ ಒಂದು ಎರಡು ಜೋಡಣೆಯ ಗ್ರಾಮಗಳಲ್ಲಿ ಶಿಕ್ಷಣ ವ್ಯವಸ್ಥೆ ಭಾಳಷ್ಟು ಫಾಸ್ಟಾಗಿದೆ. ಹೆಂಗಂತಂತ ಹೇಳಿದರೆ, ಸುಮಾರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳು 2 ಇದ್ದರೆ ಒಂದು ಕಿರಿಯ ಪ್ರಾಥಮಿಕ ಉರ್ದು ಪ್ರಾಥಮಿಕ ಶಾಲೆ ಇದೆ, ಜೊತೆಗೆ ಒಂದು ಇಂಗ್ಲೀಷ್ ಮಾಧ್ಯಮದ ಪ್ರೈವೇಟ್ ಸ್ಕೂಲ್ ಇದೆ, ಮತ್ತೊಂದು ಪ್ರೈವೇಟ್ ಹೈಸ್ಕೂಲು ಕೂಡ ಇದೆ, ಒಂದು ಗೌರ್ಮೆಂಟ್ ಹೈಸ್ಕೂಲು. ಅಂದರೆ ಇದೇ ಒಂದು ಗ್ರಾಮದಲ್ಲಿನೇ 2 ಗೌರ್ಮೆಂಟ್ ಹೈಸ್ಕೂಲು, 2 ಗೌರ್ಮೆಂಟ್ ಕನ್ನಡ ಶಾಲೆಗಳು ಮತ್ತು ಒಂದು ಪ್ರೈವೇಟ್ ಆಂಗ್ಲ ಮಾಧ್ಯಮ ಸ್ಕೂಲು ಕೂಡ ಇದೆ. ಅಷ್ಟೊಂದು ಕಾಂಪಿಟೇಷನ್ ವಿಷನ್ನಲ್ಲಿ ಈ ಒಂದು 2 ಗ್ರಾಮಗಳು ಶಿಕ್ಷಣ ವ್ಯವಸ್ಥೆಯಲ್ಲೂ ಕೂಡ ಭಾಳಷ್ಟು ಟಾಪ್ ಇವೆ. ಜೊತೆಗೆ ಇಲ್ಲಿ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು, ಹಾಸ್ಟೆಲ್ ವ್ಯವಸ್ಥೆ ಇದೆ. ಅದನ್ನು ಕೂಡ ಹಾಸ್ಟೆಲನ್ನು ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಬಿಲ್ಡಿಂಗನ್ನು ತೆಗೆದುಕೊಂಡು ಬಂದು ಅದನ್ನು ಕೂಡ ಈಗ ಪ್ರಾರಂಭವಾಗುವ ಹಂತದಲ್ಲಿದೆ. ಈಗಿರ್ತಕ್ಕಂಥ ಆಸ್ಪತ್ರೆ ಕೂಡ ಭಾಳ ವ್ಯವಸ್ಥಿತವಾಗಿ ನಡೀತಾ ಇದೆ. ಆದರೆ ಬಿಲ್ಡಿಂಗಿನ ಸ್ವಲ್ಪ ಕೊರತೆ, ಅಂದರೆ ಅದು ಹಳೆಯ ಬಿಲ್ಡಿಂಗ್ ಆಗಿರೋದ್ರಿಂದ ಮೊನ್ನೆ ಶಾಸಕರ ಜೊತೆಗೆ ಮಾತನಾಡಿ ಸುಮಾರು 3 ಕೋಟಿ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿರ್ತಕ್ಕಂಥ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಟ್ಟಡವನ್ನು ಅನುಮೋದನೆ ತೆಗೆದುಕೊಂಡು ಬಂದಿದೆ. ಅದನ್ನು ಕೂಡ ಶಾಸಕರು ಶೀಘ್ರದಲ್ಲಿ ಉದ್ಘಾಟನೆ ಮಾಡಿದರೆ ಒಂದು 50 ಬೆಡ್ಡಿನ ಹಾಸ್ಪಿಟ್ಲ್ ಆದರೆ ಸುಮಾರು 17 ಹಳ್ಳಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಭಾಳ ಹಳೆಯದಾಗಿರ್ತಕ್ಕಂಥ ಆಸ್ಪತ್ರೆ.
ಸರಿ, ಗುರಪ್ಪ ಅಕ್ಕಿಯವರು ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕೆಟಗರಿ ಬಂದರೆ ಜನ ಬಯಸಿದರೆ ಸ್ಪರ್ಧೆ ಮಾಡಬಹುದಾ?
100ಕ್ಕೆ 100 ನಮ್ಮ ಮುಂದಿನ ಕನಸು ಹೇಳಬೇಕಪ್ಪ ಅಂತಂದರೆ ತಾಲೂಕು ಪಂಚಾಯತಿ ಮೇಲೆ ಭಾಳಷ್ಟು ಆಸೆನ ಇಟ್ಕೊಂಡಿದ್ದೀವಿ. ಆದರೆ ಆ ನಮ್ಮ ಒಂದು ಮೀಸಲಾತಿಯ ಅನ್ವಯವಾಗಿ ಏನಾದರೂ ಬಂದಿದ್ದೇ ನಿಜ ಆದರೆ ನಾವು ಯಾವುದೇ ರೀತಿ ಒಳಗೆ ಚುನಾವಣೆ ಮಾಡಲಿಕ್ಕೆ ಸಿದ್ಧರಿದ್ದೀವಿ.
ಸರಿ, ಅಥವಾ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿಗಿಂತ ಪೂರಕವಾಗಿ ಗ್ರಾಮ ಪಂಚಾಯತಿ ಚುನಾವಣೆ ಬಂದರೆ ಇಲ್ಲಿ ಪಕ್ಷಾತೀತ, ಅಲ್ಲಿ ಪಕ್ಷ.
ಸಹಜವಾಗಿ ಗ್ರಾಮ ಪಂಚಾಯತಿ ವಿಚಾರ ಬಂದಾಗಲೂ ಕೂಡ ಜನರ ಅಪೇಕ್ಷೆಗೆ ತಕ್ಕಂಗೆ ಕೆಲಸ ಮಾಡಿದ್ದೀವಿ ಅನ್ನುವಂಥ ಮನೋಭಾವನೆ ನಮ್ಮಲ್ಲಿದೆ. ಗ್ರಾಮ ಪಂಚಾಯತಿಯಲ್ಲೂ ಕೂಡ ಕೆಟಗರಿ ಬಂದರೆ ಮತ್ತೊಂದು ಬಾರಿ ಸ್ಪರ್ಧೆ ಮಾಡಬೇಕು ಅನ್ನೋ ಮನೋಭಾವನೆಯೂ ಕೂಡ ಇದೆ. ಒಟ್ಟು ಯಾವುದಾದ್ರೂ ಗ್ರಾಮ ಪಂಚಾಯತಿ ಬಂದರೆ ಗ್ರಾಮ ಪಂಚಾಯತಿ, ಇಲ್ಲ ತಾಲೂಕು ಪಂಚಾಯತಿಯಲ್ಲಿ ಏನಾದರೂ ಅವಕಾಶ ಸಿಕ್ಕರೆ ತಾಲೂಕು ಪಂಚಾಯತಿಯಲ್ಲೂ ಕೂಡ ಸ್ಪರ್ಧೆ ಮಾಡ್ತೇವೆ.
ಹಾಗಾದರೆ ತಾಲೂಕು ಪಂಚಾಯತಿಗೆ ತಾವು ಪ್ರಬಲ ಆಕಾಂಕ್ಷೆ ಅಂತ ಹೇಳ್ತಾರೆ.
ಹೌದು,
ಪ್ರಬಲ ಆಕಾಂಕ್ಷೆ. ಸರಿ, ಇನ್ನು ನಿಮ್ಮ ಪ್ರಕಾರದಿಂದ ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ನಿಮ್ಮ ಪ್ರಕಾರದಿಂದ ಗ್ಯಾರಂಟಿ ಅನುಷ್ಠಾನಗಳನ್ನಾಗಿರಲಿ, ಗ್ಯಾರಂಟಿ ವಿಚಾರಗಳನ್ನಾಗಿರಲಿ, ಕೇಂದ್ರ ಸರ್ಕಾರ ಸಚಿವರಾಗಿರ್ತಕ್ಕಂಥ ನಿಮ್ಮ ಸಂಸದರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರ ಕೊಡುಗೆಗಳನ್ನಾಗಿರಲಿ, ಹಾಲಿ ಶಾಸಕರ ಕೊಡುಗೆಗಳನ್ನಾಗಿರಲಿ, ಗ್ಯಾರಂಟಿಯಿಂದ ಜನರಿಗೆ ತೃಪ್ತಿ ಇದೆಯಾ, ಅತೃಪ್ತಿ ಆಗಿದೆಯಾ?
ಈ ವಿಚಾರವಾಗಿ ನಾನು ಹೇಳಬೇಕಪ್ಪ ಅಂತಂದ್ರೆ ನಾನು ಒಬ್ಬ ಗ್ಯಾರಂಟಿ ಸಮಿತಿಯ ಸದಸ್ಯರು ಕೂಡ ಇದ್ದೇನೆ.
ಸದಸ್ಯರು
ಈಗ ಸವಣೂರು ತಾಲೂಕಿನ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಸದಸ್ಯರಾದವು.
ಸವಣೂರು ಬ್ಲಾಕಿಂದು
ಏನಂತಂದರೆ ಸರ್ವೇ ಸಾಮಾನ್ಯವಾಗಿ ಪಕ್ಷಗಳ ವಿಚಾರ ಬಂದಾಗ ಯಾವುದೇ ಒಂದು ಪಕ್ಷ ಒಂದು ಯೋಜನೆಯನ್ನು ತೆಗಳೋದು, ಇನ್ನೊಂದು ಪಕ್ಷದ ಯೋಜನೆಯನ್ನು ಹೊಗಳೋದು ಅದು ಸರ್ವೇ ಸಾಮಾನ್ಯ. ಆದರೆ ಒಂದು ವಿಚಾರವಾಗಿ ನೋಡಿದಾಗ ಸರ್ಕಾರ ಯಾವುದೇ ಒಂದು ಯೋಜನೆಯನ್ನು ತಂದರೂ ಕೂಡ ಅದು ಬಡವರ ಅಥವಾ ಕಲ್ಯಾಣಕ್ಕಾಗಿ ತಂದಿರತಕ್ಕಂತಹ ಮಹತ್ವವಂತ ಉದ್ದೇಶವನ್ನು ಇಟ್ಕೊಂಡು ತಂದಿರ್ತೈತಿ ವಿನಃ ಬಡವರ ಹೊಟ್ಟೆ ಮೇಲೆ ಹೊಡ್ತಕ್ಕಂಥ ಯಾವ ಯೋಜನೆಗಳನ್ನು ತಂದಿರೋದಿಲ್ಲ. ಸರ್ವೇ ಸಾಮಾನ್ಯವಾಗಿ ಸ್ವಲ್ಪ ಏನಾದರೂ ಯೋಜನೆಗಳಲ್ಲಿ ಕೆಲವೊಂದು ಯೋಜನೆಗಳು ದುರುಪಯೋಗನೂ ಆಗ್ಬೋದು, ಕೆಲವೊಂದು ಉಪಯುಕ್ತ ಆಗಿರ್ಬೋದು. ಆದರೆ ಕೊಟ್ಟಿರ್ತಕ್ಕಂಥ ಪಂಚ ಗ್ಯಾರಂಟಿಗಳಲ್ಲಿ ಬಹುತೇಕ ಬಡ ಜನರ ಪಾಲಿಗೆ ಒಂದು ಆಶಾಕಿರಣವಾಗಿರ್ತಕ್ಕಂಥ ಯೋಜನೆಗಳಾಗಿದ್ದಾವೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಸರಿ, ಈ 6 ತಿಂಗಳಲ್ಲಿ ಹಾಲಿ ಶಾಸಕರಾಗಿರ್ತಕ್ಕಂಥ ಪಠಾಣ್ ಅವರ ಕೊಡುಗೆ, 21.5 ವರ್ಷ ಸಂಸದರಾಗಿ ಕಾರ್ಯನಿರ್ವಹಿಸ್ತಾರಂಥ ಪ್ರಹ್ಲಾದ್ ಜೋಶಿಯವರ ಕೊಡುಗೆ ನಿಮ್ಮ ತವರ ಮೇಳೊಳಗೆ ಏನಿದೆ ಸರ್?
ಒಂದು ಸುಮಾರು 21 ವರ್ಷ ನೀವು ಹೇಳಿದಾಗೆ ಈ ಭಾಗದ ಸಂಸದರು ಇಲ್ಲಿಂದ ಆಯ್ಕೆಯಾಗಿ ಹೋಗಿದ್ದಾರೆ. ಆದರೆ ಎಲ್ಲರಿಗೂ ಬರ್ತಕ್ಕಂಥ ಕೇಂದ್ರದ ಮಹತ್ವಾಕಾಂಕ್ಷಿ ಯೋಜನೆಗಳು ಏನಾದರೂ ಬಂದರೆ ಅವು ನಮ್ಮ ಗ್ರಾಮಕ್ಕೆ ತಲುಪಿದವು. ಉದಾಹರಣೆಗೆ JJM ಆಗಿರ್ಬೋದು, ಅಥವಾ ಇವೇನು ಹರ್ಗರ್ ಏನಿದೆ ಸೂರ್ಯಘರ್ ಯೋಜನೆ, ಈ ಥರ ಏನಾದರೂ ಬಂದಿರ್ಬೋದು ವಿನಃ ವಿಶೇಷವಾಗಿ ನಮ್ಮ ಗ್ರಾಮಕ್ಕೆ ಮಾನ್ಯ ಸಂಸದರ ಅನುದಾನದ ಕೊಡುಗೆ ಭಾಳಷ್ಟು ಕಡಿಮೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬರಬೇಕಾಗಿದ್ದು ಬಂದಿದೆ, ಹೆಚ್ಚುವರಿ ಬಂದಿಲ್ಲ. ಅಂದರೆ ಪ್ರತಿ ರಾಜ್ಯಕ್ಕೆ ಸಿಗ್ತಾ ಇರುವಂಥ ಕೊಡುಗೆಗಳು ಸಿಗ್ತಾ ಇದೆ, ಬಂದಿದ್ದಾವೆ.
ಬರಬೇಕಾದಂದರೆ ಇಡೀ ಬಂದ ವಿಶೇಷವಾಗಿ ನಮ್ಮ ಗ್ರಾಮಕ್ಕೆ ಅಥವಾ ನಮ್ಮ ಗ್ರಾಮಕ್ಕೆ ಇಷ್ಟು ವರ್ಷದಲ್ಲಿ ಏನಾದರೂ ಒಂದು ಅವರದೇ ಆಗಿರ್ತಕ್ಕಂಥ ಮಾಡಿದೆ ಅವ್ರದ್ದೇ ಆಗಿರ್ತಕ್ಕಂಥ ವಿಶೇಷವಾದಂಥ ಅನುದಾನದೊಳಗೆ ಸಂಸದರ ಅನುದಾನದಲ್ಲಿ ಯಾವುದಾದ್ರೂ ಒಂದು ಶಾಲಾ ಕೊಠಡಿ ಆಗಲಿ, ಏನಾಗಲಿ, ಯಾವುದೇ ರೀತಿ ಯಾವುದೇ ಒಂದು ದೇವಸ್ಥಾನ ಆಗಲಿ, ಒಂದು ರಸ್ತೆ ಆಗಲಿ, ಯಾವ ನಿರ್ಮಾಣ ಆಗಿಲ್ಲ ಅನ್ನುವಂಥದ್ದು ನಮ್ಮ ಭಾವನೆ.
ಭೇಟಿ ಮಾಡಿದ್ರ ಸರ್ ನೀವು? ಸರಿ. ಶಾಸಕರ ಕೊಡುಗೆ?
ಶಾಸಕರು ಕೇವಲ 6-8 ತಿಂಗಳಲ್ಲಿ ಬಂದರೂ ಕೂಡ ಈ ಹಿಂದೆ ಹೇಳಿದ್ನಲ್ಲ, ಈಗ ಆಲ್ರೆಡಿ ಚುನಾವಣೆ ಪೂರ್ವದಲ್ಲಿ ನಮ್ಗೆ 1 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಿಮಗೆ ಯಾವ ರಸ್ತೆಗಳ ಅವಶ್ಯಕತೆ ಇದೆ, ಯಾವ ಚರಂಡಿಗಳ ಅವಶ್ಯಕತೆ ಇದೆ, ಅವುಗಳನ್ನು ನಿಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನೀವು ಯೋಜನೆಯನ್ನು ತಯಾರು ಮಾಡಿ ಕೊಡುವುದರ ಮೂಲಕ ಆ ಒಂದು ಯೋಜನೆಗಳನ್ನು ನೀವು ಉಪಯೋಗ ತಗೊಳ್ರಿ ಅಂತ ಹೇಳಿ ಈಗಾಗಲೇ ಈ ಹಿಂದೆ 1 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದರು. ಅದನ್ನು ಸಮರ್ಪಕವಾಗಿ ಬಳಸಿ ಆಲ್ರೆಡಿ ವ್ಯವಸ್ಥಿತವಾದಂಥ ರಸ್ತೆ ಮತ್ತು ಚರಂಡಿಯನ್ನು ನಿರ್ಮಾಣ ಮಾಡಿದ್ದೀವಿ. ಮತ್ತೆ ತಿರ್ಗಾ ಈಗ ಮತ್ತೆ 1 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ದಾರೆ. ಅದನ್ನು ಕೂಡ ಕ್ರಿಯಾಯೋಜನೆ ಮಾಡಿ ಕೊಟ್ಟಿದ್ದೀವಿ. ಜೊತೆಗೆ ಬಂದ 6 ತಿಂಗಳಲ್ಲಿ ಸುಮಾರು ತವರಮಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಆರು ದೇವಸ್ಥಾನಗಳನ್ನು ನಮ್ಮ ಗ್ರಾಮಕ್ಕೆ ಕೊಡುಗೆಯಾಗಿ ಕೊಟ್ಟದ್ದು ಶಾಸಕರ ಒಂದು ಕೊಡುಗೆ. ಜೊತೆಗೆ ಸುಮಾರು 17 ವರ್ಷ ಈ ರಾಜ್ಯದ ಪ್ರಭಾವಿ ಸಚಿವ ಸ್ಥಾನಗಳನ್ನು ಅಲಂಕರಿಸಿದರೂ ಕೂಡ ಈ ಒಂದು ಭಾಗದಲ್ಲಿರ್ತಕ್ಕಂಥ ಏಕೈಕ ಪ್ರಾಥಮಿಕ ಕೇಂದ್ರವನ್ನು ಒಂದು 50 ಬೆಡ್ಡಿನ ಹಾಸ್ಪಿಟ್ಲನ್ನು ಅವತ್ತೇ ಮಾಡ್ಬೋದಿತ್ತು,
ಎಸ್,
ಆಗಲಿಲ್ಲ. ಆದರೆ ಕೇವಲ ಶಾಸಕರಾಗಿ ಬಂದ 6 ತಿಂಗಳಲ್ಲೇ ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ನೂತನವಾಗಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಟ್ಟಡವನ್ನು ತಂದಿದ್ದು ನಮ್ಮ ಗ್ರಾಮಕ್ಕೆ ದೊಡ್ಡ ಹೆಮ್ಮೆಯ ವಿಷಯ. ಜೊತೆಗೆ ಬಂಕಾಪುರಕ್ಕೆ ಕುಡಿಯುವ ನೀರಿನ ಯೋಜನೆಯನ್ನು ಒಯ್ಯಲು ಒಂದು ಮಹತ್ವವಾಗಿರ್ತಕ್ಕಂಥ ಒಂದು ಕೆರೆ ಇದೆ, ತವರಮಳ್ಳಿ ಕೆರೆ. ಆ ಕೆರೆಯಲ್ಲಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕೆರೆಯ ಒಂದು ಅಭಿವೃದ್ಧಿಯನ್ನು ಮಾಡುವುದರ ಮೂಲಕ ಬಂಕಾಪುರ ಮತ್ತು ತವರಮಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ವ್ಯಾಪ್ತಿಗಳಿಗೆ ಕುಡಿಯುವ ನೀರಿನ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅದು ಕೂಡ ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಒಂದು ಮಹತ್ವಾಕಾಂಕ್ಷಿ ಕನಸಿನ ಯೋಜನೆ ಅಂತ ನಮ್ಮ ಭಾವನೆ.
ಓಕೆ, thank you. ತುಂಬ ಧನ್ಯವಾದಗಳು ಗುರಪ್ಪ ಅಕ್ಕಿಯವರೇ, ಇಷ್ಟೊತ್ತಿನವರೆಗೆ ನೀವು ಮಾತನಾಡಿದ್ದಕ್ಕೆ ಮತ್ತು ನಿಮ್ಮ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕೆಟಗರಿ ಬಂದರೆ ಅವಕಾಶ ಸಿಕ್ಕರೆ ಪ್ರಬಲ ಆಕಾಂಕ್ಷಿ ಆಗಿದ್ದೀನಿ ಅನ್ನುವಂಥ ವಿಷಯಗಳು ತಿಳಿಸಿದರೆ, ಮತ್ತು ಮುಂಬರ್ತಾ ಇರುವಂಥ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಕೆಟಗರಿ ಬಂದರೆ ಜನ ಮೆಚ್ಚಿದರೆ ಸ್ಪರ್ಧೆ ಮಾಡಬಹುದು, ಇನ್ನಷ್ಟು ಕೆಲಸ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅಂತ ವಿಷಯ ತಿಳಿಸ್ತದೆ. ಕೊನೆಯದಾಗಿ ಪ್ರಬಲ ಎರಡೂ ಕಡೆ ಆಕಾಂಕ್ಷಿಯಾಗಿ ನ್ಯೂಸ್ 43 ಇಂಡಿಯಾ ಮುಖಾಂತರ ತವರಮೆಳ್ಳೊಳ್ಳಿ ಕ್ಷೇತ್ರ ಜನತೆಗೆ ಮತ್ತು ಗ್ರಾಮ ಪಂಚಾಯತ್ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಕೊನೆಯದಾಗಿ?
ವಿಶೇಷವಾಗಿ ಈ ತವರಮಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಾಗೂ ತವರಮಳ್ಳಿ ತಾಲೂಕು ಪಂಚಾಯತಿ ವ್ಯಾಪ್ತಿಯ ಬರ್ತಕ್ಕಂಥ ಎಲ್ಲ ನನ್ನ ಸಾರ್ವಜನಿಕ ಜನರಿಗೆ ಒಂದು ವಿಶೇಷವಾದಂತಹ ವಿನಂತಿಯನ್ನು ಏನು ಮಾಡ್ಕೊಳ್ತೇನೆ ಅಂತ ಹೇಳಿದರೆ, ತಾವೇನು ಇವತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ಹೊಸ ಹಲಸೂರು ಗ್ರಾಮದಲ್ಲಿ ಈ ಹಿಂದೆ ಒಂದು ಬಾರಿ ಸೋತರೂ ಕೂಡ ಮತ್ತೊಂದು ಬಾರಿ ನನಗೆ ಅವಕಾಶ ಮಾಡಿಕೊಟ್ಟು ನಮ್ಮ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ತಾವೆಲ್ಲ ಸಹಾಯ ಸಹಕಾರವನ್ನು ನೀಡಿದಿರಿ. ಆ ಒಂದು ಸಹಾಯ ಸಹಕಾರದ ಜೊತೆಗೆ ನಿಮ್ಮೂರಿನ ಒಬ್ಬ ಯುವ ಕಣ್ಮಣಿ ಅಥವಾ ಯುವ ರಾಜಕಾರಣಿ ಇವನು ಎತ್ತರೆತ್ತರಕ್ಕೆ ಬೆಳೆಯಬೇಕನ್ನುವ ಒಂದು ಆಶಾಭಾವನೆಯನ್ನು ಕೂಡ ತಾವು ಇಟ್ಕೊಂಡಿದ್ದೀರಿ. ಆ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಹೊಸ ಹಲಸೂರು ಗ್ರಾಮಕ್ಕೆ ಮತ್ತು ತವರಮಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಲವಾರು ವಿಷಯಗಳಲ್ಲಿ ಪ್ರಾಮಾಣಿಕವಾಗಿ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿದ್ದೇನೆ. ಅದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅದಕ್ಕೆ ಹಾಗೇನಾದರೂ ಮುಂಬರುವ ದಿನಗಳಲ್ಲಿ ಮತ್ತೆ ಇನ್ನೂ ಕೂಡ ಈ ಗ್ರಾಮವನ್ನು ಒಂದು ಒಳ್ಳೆಯ ವ್ಯವಸ್ಥಿತವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ಬೋದು ಅಥವಾ ಮುಂಬರುವ ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಏನಾದರೂ ಅವಕಾಶ ಸಿಕ್ಕಲ್ಲಿ ತಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂಥೇಳಿ ತಮ್ಮೆಲ್ಲರಲ್ಲಿ ವಿನಂತಿಸಿ ನನ್ನ ಮಾತನ್ನು ಕೇಳ್ಕೊಳ್ತಾ ಇದ್ದೀನಿ.
Thank you, ತುಂಬ ಧನ್ಯವಾದಗಳು ಇಷ್ಟೊತ್ತುವರೆಗೆ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಅವಳಿ ಗ್ರಾಮದ ಜನತೆಗೂ ಕೂಡ ಮುಂದಿನ ಅವಧಿಯಲ್ಲಿ ತಾವು ವಿಶ್ವಾಸ ಗೆಲ್ಲುವುದಲ್ಲಿ ತಾವು ಮನವಿ ಮಾಡಿಕೊಂಡಿದ್ದಕ್ಕೆ ಆ ದೇವರು ಆದಷ್ಟು ಬೇಗ ಕರುಣೆ ತೋರಿಸಲಿ. ಇಲ್ಲಿಂದ ಮೊದಲನೇ ಮೆಟ್ಟಿಲಿಂದ ಎರಡನೇ ಮೆಟ್ಟಿಲಿಗೆ ಹೋಗುವಂಥ ಅವಕಾಶ ಸಿಗಲಿ ಅಂತ ಹೇಳುತ್ತಾ ಸಂದರ್ಶನ ಮುಗಿಸ್ತಾರೆ. ನಮಸ್ತೆ, ಜೈ ಹಿಂದ್ ಸರ್. Thank you.